ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ Kannada astro media ವತಿಯಿಂದ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಅದೃಷ್ಟ ಬರಬೇಕಾ? ನೀವು ಭಾಗ್ಯವಂತರಾಗಬೇಕಾ? ನಿಮ್ಮ ಲೈಫ್ ಟೈಮಲ್ಲಿ ಏನಾದರೂ ಒಂದು ಸಿದ್ಧಿ ಸಾಧನೆ ಮಾಡಿಕೊಂಡು ಆ ದೇವಿಯನ್ನು ಪ್ರತ್ಯಕ್ಷ ಮಾಡ್ಕೋಬೇಕಾ? ಅಂತಹ ಒಂದು ಅದ್ಭುತ ಪರಿಹಾರ ಇವತ್ತಿನ ದಿವಸ ನಿಮಗೋಸ್ಕರ. ಈ ಒಂದು ಹೊಸ ವರ್ಷ 2025ನೇ ವರ್ಷದಲ್ಲಿ ನೀವು ಈ ಒಂದು ಸಾಧನೆಯನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಮಹಾ ಅದ್ಭುತ ನಡೆಯುತ್ತೆ. ಏನೂ ಇಲ್ಲ, ಸಿಂಪಲಾಗಿ ಒಂದು ಕಮಲಾಕ್ಷಿ ಬೀಜದ ಒಂದು ಮಣಿ ಸರ ಮತ್ತು ನಾವು ಕೊಡುವಂತಹ ಒಂದು ಮಂತ್ರ, ಇದನ್ನು ನೀವು ಕೈಯಲ್ಲಿಟ್ಕೊಂಡು ಅಶ್ವತ್ಥ ವೃಕ್ಷದ ಕೆಳಗಡೆ ಕೂತ್ಕೊಂಡು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಕೇವಲ ಅರ್ಧ ಗಂಟೆ 30 ನಿಮಿಷ ಅಷ್ಟೇ ಮಂತ್ರ ಜಪವನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಮಹಾ ಅದ್ಭುತ ನಡೆಯುತ್ತೆ. ನಿಮ್ಮ ಯೋಗವನ್ನು ಗ್ರಹಗಳು ತಡೆದಿಟ್ಕೊಂಡಿರ್ಬೋದು. ನಿಮ್ಮ ಜಾತಕದಲ್ಲಿ ನಿಮಗೆ ಯಾವುದಾದ್ರು ಒಂದು ದೋಷ ಶಾಪ ಇದ್ದು ಆ ಶಾಪ ದೋಷಗಳೆಲ್ಲ ತಡೆದಿಟ್ಕೊಂಡಿರ್ಬೋದು. ಅಂಥದ್ದನ್ನೆಲ್ಲ ಕ್ಲಿಯರ್ ಮಾಡುವಂಥ ಮಹಾಮಂತ್ರ ನಾನು ಕೊಡುವಂತಹ ಈ ಒಂದು ಮಂತ್ರ. ಇದು ತುಂಬ ದೊಡ್ಡ ಪರಿಹಾರ ಅಂತ ತಿಳ್ಕೊಳ್ಳಿ. ಈ ಒಂದು ಮಂತ್ರವನ್ನು ಮಾಡಬೇಕಾದ್ರೆ ಇದಕ್ಕೆ ಶಾಪ ನಿವಾರಣೆ ಆಗಬೇಕು ಒಂದು. ಎರಡನೇದು, ಈ ಮಂತ್ರವನ್ನು ಕರೆಕ್ಟಾಗಿ ಜಪವನ್ನು ಪ್ರಾರಂಭ ಮಾಡಿ ಅದನ್ನು ನಾವು ಹೇಳಿರ್ತಕ್ಕಂಥ ದಿವಸಗಳಲ್ಲಿ ಮುಗಿಸ್ಬೇಕು. ಮಂತ್ರ ಏನೋ ನಾನು ಇವಾಗಲೇ ನಿಮಗೆ ಕೊಟ್ಬಿಡ್ತೀನಿ, ಆದರೆ ಈ ಮಂತ್ರಕ್ಕೆ ಜೀವ ಕೊಡೋದು, ಆ ಮಂತ್ರ ನಮ್ಮ ಮುಖಾಂತರ ನೀವು ದೀಕ್ಷೆಯನ್ನು ಪಡ್ಕೊಳ್ಳೋದು ಮಾಡಬೇಕಾದ್ರೆ ನೀವು ನಾವು ಕೊಡುವಂಥ ಸಂಖ್ಯೆಗೆ ಬಂದು ಸಂಪರ್ಕ ಮಾಡಿ ಬನ್ನಿ. ಮತ್ತು ನಮ್ಮನ್ನು ಭೇಟಿ ಮಾಡಿದಾಗ ನಾವು ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ಆ ಒಂದು ಮಂತ್ರಕ್ಕೆ ಇರುವಂತಹ ಶಾಪವನ್ನು ನಿವಾರಣೆ ಮಾಡಿ ನಮ್ಮ ಒಂದು ಸಿದ್ಧಿಯನ್ನು ನಿಮಗೆ ನಾವು ಧಾರೆ ಎರಿತೀವಿ. ನೀವು ಅದನ್ನು ಮಾಡ್ಕೋಬೋದು. ಇದನ್ನು ಮಾಡೋದ್ರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕ್ಲಿಯರ್ ಆಗಿ ಒಂದು ಅದ್ಭುತ ನಡೆಯುತ್ತೆ.
ಮಂತ್ರ ಈ ರೀತಿಯಲ್ಲಿದೆ. ಇದನ್ನು ಮಾಡಬೇಕಾದ್ರೆ ಗಂಡು ಮಕ್ಕಳು ಹೆಣ್ಮಕ್ಳು ಅಂತಕ್ಕಂಥ ವ್ಯತ್ಯಾಸ ಇಲ್ಲ. ನಿಮ್ಮಲ್ಲಿ ಶ್ರದ್ಧೆ ಭಕ್ತಿ ಇರಬೇಕು. ಒಂದು ನಿಯಮ ಇರುತ್ತೆ, ಆ ನಿಯಮವನ್ನು ಪಾಲನೆ ಮಾಡಬೇಕು ಅಷ್ಟೆ. ಭಂ ಭಂ ಭಯಂಕರಿ ದೇವಿ, ರುಂ ರುಂ ರುಂಡಮಾಲಿನಿ, ಕಪಾಲ ಭೈರವಿ, ಐಂ ಹ್ರೀಂ ಶ್ರೀಂ ಕ್ಲೀಂ ಧುಮ್, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಯೋಗಿನಿ ಮಮ ಕಾರ್ಯಂ ಸಿದ್ಧಿಂ ಕುರುಕುರು, ಐಂ ಹ್ರೀಂ ಕ್ಲೀಂ ಶ್ರೀಂ ಫಟ್ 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 ಸ್ವಾಹ. ಈ ಒಂದು ಮಂತ್ರವನ್ನು ಕರೆಕ್ಟಾಗಿ ನೀವು ಜಪ ಮಾಡಿಬಿಟ್ರೆ ಅಶ್ವತ್ಥ ವೃಕ್ಷದ ಕೆಳಗಡೆ ಕೂತ್ಕೊಂಡು ನಿಮ್ಮ ಜೀವನದಲ್ಲಿ ಆ ಅಶ್ವತ್ಥ ವೃಕ್ಷದಲ್ಲಿ ಎಷ್ಟು ಎಲೆ ಇದೆಯಲ್ಲ ಅಷ್ಟು ಹಣ, ಅಷ್ಟು ಚಿನ್ನ ನಿಮ್ಮ ಮನೆಗೆ ಬಂದು ತುಂಬುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಕೆಲವರು ಹೇಳ್ತಾರೆ ಮಂತ್ರ ಮಾಡಿಬಿಟ್ರೆ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ. ಶ್ರದ್ಧೆ ಭಕ್ತಿ ಇದ್ದರೆ ಖಂಡಿತವಾಗ್ಲೂ ಇದು ಅನುಕೂಲ ಆಗುತ್ತೆ. ಮಂತ್ರ ಅಂತಕ್ಕಂಥದ್ದು ಸಾಮಾನ್ಯವಾದ ವಿಷಯ ಅಲ್ಲ, ನಾವು ಮಾಡಿರ್ತಕ್ಕಂಥದ್ದಲ್ಲ, ಹಿಂದೆ ಋಷಿಮುನಿಗಳಿಂದ ಬಂದಿರತಕ್ಕಂಥ ವಿಚಾರ ಇದು. ಇದನ್ನು ಕರೆಕ್ಟಾಗಿ ಮಾಡ್ಕೊಂಡಾಗ ಮಾತ್ರ ನಮಗೆ ಸಿದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ಹೆಚ್ಚಿನ ವಿವರ ಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮಸ್ಕಾರ.